ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ varamahalakshmi ಹಬ್ಬ ಯಾವ ದಿನಾಂಕದಂದು ಹಾಗೂ ಯಾವ ಮತ್ತು ವ್ರತ ಮಾಡುವ ವಿಧಾನ ಹೇಗೆ ಹಾಗೂ ಈ varamahalakshmi ಹಬ್ಬ ಮಾಡುವ ಮಹತ್ವ ಏನು ಹಾಗೂ ಈ ವ್ರತದ ಪಾಲನೆಯಿಂದಾಗಿ ಯಾವ ಲಾಭಗಳು ನಮಗೆ ದೊರೆಯಲಿವೆ, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇವೆ. ನೀವು ಕೂಡ varamahalakshmiಯ ಮೇಲೆ ಭಕ್ತಿ ಇದ್ರೆ ತಪ್ಪದೇ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಹಾಗೂ ಈ ವರ್ಷ varamahalakshmi ಹಬ್ಬ ಯಾವ ಯಾವ ದಿನಾಂಕದಂದು ಆಚರಿಸಲಾಗುತ್ತೆ ಹಾಗೂ ಯಾವ ಪೂಜೆ ಮಾಡುವ ವಿಧಿ ವಿಧಾನಗಳು ಯಾವುವು, ವ್ರತ ಮಾಡುವ ಪದ್ಧತಿ ಏನು, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗ್ತಾ ಇದ್ದು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ಜೀವನದಲ್ಲಿ ಸಾಲದ ಹಾಗೂ ಮದುವೆಯ ಕಂಕಣ ಭಾಗ್ಯ ಮತ್ತು ಉದ್ಯೋಗ, ಕೋರ್ಟು ಕೇಸು, ಸಂತಾನ ಸೇರಿದಂತೆ ಹಲವಾರು ವಿವಿಧ ಸಾಕಷ್ಟು ತೊಂದರೆಗಳಿಂದ ಮನುಷ್ಯನು ಕುಗ್ಗಿ ಹೋಗಿರ್ತಾನೆ. ಈ ತಾಯಿ varamahalakshmiಯ ವ್ರತಾಚರಣೆಯಿಂದ ನೀವು ಬೇಡಿದ ವರವನ್ನು ಕೊಡುವಂತಹ ಈ varamahalakshmi ದೇವಿಯು ವ್ರತಾಚರಣೆ ಮಾಡುವವರಿಗೆ ವರವನ್ನ ಕೊಡುವ ಕಾರಣಕ್ಕಾಗಿ varamahalakshmiಯ ಹಬ್ಬವನ್ನೇ ಆಚರಣೆ ಮಾಡಲಾಗುತ್ತೆ. ಹೆಸರಿಗೆ ತಕ್ಕಂತೆ ವರವನ್ನ ನೀಡುವಂತಹ ಲಕ್ಷ್ಮೀ ತಾಯಿಗೆ varamahalakshmi ಹಬ್ಬವೆಂದು ಆಚರಿಸಲಾಗುತ್ತೆ. ಹಾಗಾಗಿ ನೀವು ಕೂಡ ಈ varamahalakshmiಯ ಹಬ್ಬದಂದು ಈ ವಿಡಿಯೋವನ್ನ ತಿಳಿಸೋ ವಿಧಿ ವಿಧಾನಗಳನ್ನ ಅನುಸರಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನದ ಎಲ್ಲ ಕಷ್ಟಗಳಿಂದ ದೂರವಾಗಿ ಸುಖ ಸಂಪತ್ತು ನಿಮ್ಮದಾಗಿಸಿಕೊಳ್ಳಿ. ಶ್ರಾವಣ ಮಾಸದ ನಾಗರ ಪಂಚಮಿ ಹಬ್ಬವಾದ ನಂತರ ಪೌರ್ಣಮಿಗಿಂತ ಮುಂಚೆ ಬರುವಂತಹ ಶುಕ್ರವಾರದಂದು varamahalakshmi ಹಬ್ಬವನ್ನು ಆಚರಿಸಲಾಗುತ್ತೆ. ತಾಯಿ varamahalakshmi ಭಗವಾನ್ ಶ್ರೀ ಹರಿ ವಿಷ್ಣುವಿನ ಪತ್ನಿ. ಈ ಹಬ್ಬದಂದು ಈ ಸಂದರ್ಭದಲ್ಲಿ ಮಹಿಳೆಯರು ಸಮೃದ್ಧಿ ಮತ್ತು ಸಂಪತ್ತಿನ ಪೂರೈಕೆ ಲಕ್ಷ್ಮೀ ದೇವಿಯನ್ನ ಪೂಜಿಸ್ತಾರೆ. ಇದು ಆಚರಣೆ ಮತ್ತು ಕಟ್ಟುನಿಟ್ಟಾದ ಆಚರಣೆಯಾಗಿದೆ. ಇದನ್ನ ವಿವಾಹಿತ ಮಹಿಳೆಯರು ಮಾತ್ರ ಅನುಸರಿಸುತ್ತಾರೆ. varamahalakshmi ವ್ರತ ಎರಡ್ ಸಾವಿರದ ಇಪ್ಪತ್ತೈದು ಯಾವಾಗ ಈ ಹಬ್ಬವನ್ನ ಹಿಂದೂ ಮಾಸದ ಶ್ರಾವಣ ಹುಣ್ಣಿಮೆಯ ದಿನ ಮೊದಲನೆಯ ಶುಕ್ರವಾರ ಆಚರಿಸಲಾಗುತ್ತೆ. ಅಂದ್ರೆ ಶ್ರಾವಣದ ಕೊನೆಯ ಶುಕ್ರವಾರವನ್ನು varamahalakshmi ವ್ರತ ಎಂದು ಕರೆಯಲಾಗುತ್ತೆ. ಈ ವರ್ಷ varamahalakshmi ವ್ರತ ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಆಗಿದೆ. ಸಿಂಹಲಗ್ನ ಪೂಜೆ ಮುಹೂರ್ತ ಅಂದ್ರೆ ಬೆಳಿಗ್ಗೆ ಆರು ಇಪ್ಪತ್ತೊಂಬತ್ತರಿಂದ ಎಂಟು ನಲವತ್ತಾರರವರೆಗೆ ವೃಶ್ಚಿಕ ಲಗ್ನ ಪೂಜೆ ಅಂದ್ರೆ ಮಧ್ಯಾಹ್ನ ಒಂದು ಇಪ್ಪತ್ತೆರಡರಿಂದ ಮೂರು ನಲವತ್ತೊಂದರವರೆಗೆ. ಕುಂಭಲಗ್ನ ಪೂಜೆ ಮುಹೂರ್ತ ಸಂಜೆ ಏಳು ಇಪ್ಪತ್ತೇಳರಿಂದ ರಾತ್ರಿ ಎಂಟು ಐವತ್ನಾಲ್ಕರವರೆಗೆ. ವೃಷಭ ಲಗ್ನ ಪೂಜಾ ಮುಹೂರ್ತ ಅಂದ್ರೆ ಮಧ್ಯರಾತ್ರಿ ಒಂದು ಐವತ್ತೈದರಿಂದ ಬೆಳಗಿನ ಜಾವ ಅಂದ್ರೆ ಆಗಸ್ಟ್ ಒಂದರವರೆಗೆ ಲಕ್ಷ್ಮೀ ದೇವಿಯನ್ನ ಪೂಜಿಸಲು ಉತ್ತಮ ಸಮಯವಂತ ಹೇಳಲಾಗಿದೆ. ಉತ್ತಮ ಸಮಯವೇನು ಅಂದ್ರೆ ಸ್ಥಿರ ಲಗ್ನದ ಸಮಯದಲ್ಲಿ ನಂಬಿಕೆಗಳ ಪ್ರಕಾರ ಸ್ಥಿರ ಲಗ್ನದಲ್ಲಿ ಲಕ್ಷ್ಮಿ ಪೂಜಿಸುವುದರಿಂದ ದೀರ್ಘಾವಧಿಯ ಸಮೃದ್ಧಿಗೆ ಕಾರಣವಾಗುತ್ತೆ. varamahalakshmi ವ್ರತವನ್ನ ಆಚರಿಸೋದು ಹೇಗೆ? varamahalakshmi ವ್ರತದ ಸಮಯದಲ್ಲಿ ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನ ಪೂಜಿಸುವ ರೀತಿಯಲ್ಲಿಯೇ ಪೂಜಿಸಲಾಗುತ್ತೆ. ಮಹಿಳೆಯರು ದೇವಿಯ ಪ್ರತಿನಿಧಿಗಳಾಗಿ ಪರಸ್ಪರ ಗೌರವಿಸುತ್ತಾರೆ. ಹಬ್ಬದ ದಿನದಂದು ಮುಂಜಾನೆ ಎದ್ದು ಮನೆಯನ್ನ ಶುಚಿಗೊಳಿಸಿ ರಂಗೋಲಿ ತಳಿರು ತೋರಣಗಳಿಂದ ಅಲಂಕರಿಸಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನ ತೊಟ್ಟು ನೈವೇದ್ಯವನ್ನು ತಯಾರಿಸಲಾಗುತ್ತೆ.
ಸಣ್ಣ ಉಕ್ಕಿನ ಬಿಂದಿಗೆ ಅಥವಾ ಬೆಳ್ಳಿ ಚೊಂಬನ್ನ ಕಳಶದ ರೂಪದಲ್ಲಿ ಇಟ್ಟು ಅದರಲ್ಲಿ ನೀರನ್ನು ತುಂಬಿಸಿ ಅದಕ್ಕೆ ಸ್ವಲ್ಪ ಖರ್ಜೂರ ಮತ್ತು ದ್ರಾಕ್ಷಿಯನ್ನ ಹಾಕಬೇಕು. ಬಳಿಕ ತಟ್ಟೆಯಲ್ಲಿ ಅಕ್ಕಿಯನ್ನ ಹರಡಿ ಅದರಲ್ಲಿ ಕಳಶವನ್ನ ಇಟ್ಟು ಮಾವಿನ ಎಲೆ ಹಾಗೂ ವೀಳ್ಯದೆಲೆಯನ್ನ ಕಳಶದ ಸುತ್ತ ಜೋಡಿಸಬೇಕು. ಅದರ ಮೇಲೆ ಅರಿಶಿನ ಕೊಂಬು ಅಂದರೆ ಅರಿಶಿನ ಹಚ್ಚಿದ ತೆಂಗಿನಕಾಯಿಯನ್ನ ಇಟ್ಟು ಅದಕ್ಕೆ ಶ್ವೇತವರ್ಣದ ಕೆಂಪು ಅಂಚಿನ ಸೀರೆ ಮುಡಿಸಿ ಒಡವೆಗಳನ್ನ ಹಾಕಿ ಇಲ್ಲ ಅಲಂಕರಿಸಬೇಕು. ಲಕ್ಷ್ಮಿಗೆ ಪ್ರಿಯವಾದ ಧಾನ್ಯವೆಂದರೆ ಕಡಲೆಬೇಳೆ. ಆದ್ರಿಂದ varamahalakshmi ಹಬ್ಬದ ದಿನದಂದು ನೈವೇದ್ಯಕ್ಕೆ ಕಡಲೆಬೇಳೆಯಿಂದ ತಯಾರಿಸಿದ ಪಾಯಸ, ಹೋಳಿಗೆ ಇತ್ಯಾದಿ ಸಿಹಿಗಳನ್ನ, ತಿನಿಸುಗಳನ್ನ ದೇವರಿಗೆ ಅರ್ಪಿಸ್ತಾರೆ. ವ್ರತದ ನಿಯಮದ ಪ್ರಕಾರ ಪೂಜೆಯ ಸಿದ್ಧತೆಗಳೆಲ್ಲ ಆದ ನಂತರ ಮೊದಲು ವಿಘ್ನ ನಿವಾರಕ ಗಣಪತಿಯನ್ನ ಪೂಜಿಸ್ತಾರೆ. ಇದಾದ ಮೇಲೆ varamahalakshmi ವ್ರತವನ್ನ ಆರಂಭಿಸ್ತಾರೆ. ಮನೆಗೆ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಸಿಹಿ ಕೊಡ್ತಾರೆ. ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕದ ವಿವಾಹಿತ ಮಹಿಳೆಯರು ಈ ಉಪವಾಸವನ್ನ ಆಚರಿಸ್ತಾರೆ. varamahalakshmi ವ್ರತದ ಮಹತ್ವವೇನು? ಒಮ್ಮೆ ಶಿವ ಪಾರ್ವತಿಯರು ಏಕಾಂತದಲ್ಲಿ ಮಾತನಾಡ್ತಾ ಇದ್ದಾಗ ಈ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಮಾಡಿದ್ರೆ ಶ್ರೇಷ್ಠ ಎಂದು ಜಗಜ್ಜನಿಯಾದ ಪಾರ್ವತಿ ಕೇಳ್ತಾರೆ. ಆಗ ಸ್ವತಃ ಈಶ್ವರನು varamahalakshmi ವ್ರತವೇ ಅತ್ಯಂತ ಶ್ರೇಷ್ಠವಾದ ವ್ರತ ಎಂದು ತಿಳಿಸ್ತಾರೆ. ಲಕ್ಷ್ಮಿಯನ್ನ ಮಹಾಲಕ್ಷ್ಮಿ ಅವತಾರವೆಂದು ಪರಿಗಣಿಸಲಾಗುತ್ತೆ. ಉಪವಾಸವನ್ನ ಆಚರಿಸೋದ್ರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಮತ್ತು ಕುಟುಂಬದ ಸದಸ್ಯರಲ್ಲಿ ಪರಸ್ಪರ ಪ್ರೀತಿ ಉಳಿಯುತ್ತದೆ ಅನ್ನೋ ನಂಬಿಕೆ ಇದೆ.